ಮಾಡಿಸಿ ಹಾಕಿಟ್ಟ. ಯವ್ವ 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 ಯವ್ವ.
ಹೆಂಗ್ ಮಾಡಿದೆ ಯವ್ವ ಯಾತಿ ಹೆಂಗ್ ಮಾಡ್ಬೇಕ್ಲಿ
ನಾನು ಮತ್ತ ಅವನವನು ಆಕಿ ನಮ್ಮ ವಾರಿಯರ್ ಹುಡುಗಿಯರ ಜೊತೆ ಒಳಗೆ ಹೋಗ್ಕಾಳ ಅಂತೇಳಿ ಆಕಿ ಒಂದ್ ಸರ ಮಾಡಿಸಿ ಹಾಕಿದ್ಲೆ ಯವ್ವ ಯವ್ವ ಯವ್ವ. ತಡಿ ಹೇಳ್ತೀನಿ ನಾ. ಅವನವನು ಅವರಪ್ಪ ಕರಿಸಿ ಸುಳ ಮಗಗ ಅವನವನು ಅವನವ್ನು ದುಬೈಲಿಂದ ಒಂದು ಕೋಟ್ ಕರೆಸಿ ಕೊಟ್ಟಿದ್ನಿ ಅಪ್ಪ. ಅವನವನ್ ತುಳು ಲೇ ಅದನ್ನ ಕೈಯಾಗ ಅದನ್ನ ಸಹಿತ ನೋಡ್ ನಮ್ಮ ಕಾಲ ಕಾಲ ಬರ್ಲೆ ತಗೊಂಡು ಹೊಡೆದು ಹೊರಗೆ ಹಾಕಲ್ಲೇ ಯಾವ.
ಅವನ್ ಅವನ್ ಹೆಂಗ್ ಒದ್ದಾಡ್ತಾನ ನೋಡ್ರಿ, ಅವನ್ ಅವನ್ ಕಾತ್ ಒದ್ದಾಡ್ದಂಗ ಸುಳಿ ಮಗ. ಹೌದು, ನಂದಂತೂ ಹಿಂಗೈತಿ. ಅವನ್ ಅವನು ನೀ ಹೊಂಟಿ ಅಂದ್ರ ಅವನು ಅವನು ಉಡುಪಿ ಬ್ರೇಕ್ ಕಿಲ್ಲರ್ ಹಂಗ ಹೋಗು ಮಗ ನೀನು. ಮುಂದೇನ್ ಮಾಡುದು ಪ್ಲಾನ್ ಹೇಳಿ.
ನನ್ ಪ್ಲಾನ್ ನೀ ರೆಡಿ ಇದೆಯಾ?
ನಾ ಯಾವತ್ತು ರೆಡಿ ನಾವು.
ಇಂದ ಹೊತ್ತು ಮುಣುಗುದ್ರೊಳಗ ಆ ಸುಂದ್ರಿ ಕಿಡ್ನಾಪ್.
ತಲಿ ಕೆಟ್ಟತೇನ್ಲಿ ನಿಂದು? ಆಕಿನ್ಯಾಕ ಕಿಡ್ನಾಪ್ ಮಾಡ್ದಿ ಮಗನ?
ಕಿಡ್ನಾಪ್ ಮಾಡಾರ್ದ ನಮಗ್ ಬ್ಯಾರೆ ದಾರಿನಿಲ್ಲ ದೋಸ್ತ.
ಹೊಚ್ಚಿ ಹಳೆ ಹೊಚ್ಚಿ ಕರೆದ್ರ ಮಕ್ಕಳಂತ, ತುರ್ಸಿದ ದನ ಅಂತ, ರಂಸಿದ್ರ ಹುಡುಗಿ ಪ್ರೀತಿ ಹಂಗಂತ. ಹಂಗ ನಾವ್ ಆಕಿನ್ ರಂಬಿಸಿ, ಅವಳು ಹೂ ಒಣಿಸಿ, ಅವಳು ತಲ್ಯಾಗ ಹೂ ಮುಡಿಸಿ, ಕೈಯಾಗ ಚಿಕ್ಕಿ ಬಳಿ ಹಿಡಿಸಿ, ಈ ಕುಂತು ನೋಡು ಜನಗಳ ಬಾಯಾಗ, ಕುಂತು ಜೋಡು ಜನಗಳ ಬಾಯಾಗ.
ರಂಬಿಸಿ, ಹೂ ಅಣಿಸಿ, ಮುಡಿಸಿ, ಕೈಯ ಚಿಕ್ಕಿ ಬಳಿ ಸಿಡಿಸಿ, ನೋಡು ಜನಗಳ ಬಾಯಾಗ, ಏ ಜನಗಳ ಬಾಯಾಗ ಏನ್ ಹೇಳು, ಅವ್ರ ಇಟ್ಟಾರಂತೀನಿ ಹೊಳೆ ಬಂದ್ ನಿನಗ.
ನೀರ್ ತರ್ಸಿರಾತ್ಲೆ ಮಗನ ಸುಬ.
ಏ, ನೀರಾ ಸಾಕ್ ಮುಗಿಸ್ಲೇ ನೀ ಮೋಣ್ ಬೇಬರಸಿ ನಿಂದು ಇರಿಸಿ ಹಿರಿಸಿ ಚಲೋ ಮಾಡಿದೆ ಅಂದ್ರ ಆ ಮೈಸೂರ್ಕ್ ಹೋಗೋ ಮಟ್ಟ ನಿನ್ ಬ್ರೇಕ ಹತ್ತದಲ್ಲ ಮಗನ. ಈಗ ಮುಂದೇನ್ ಮಾಡುದ್ ಹೇಳ.
ವಾರೇ ವಾ, ಒಂದ ಬಂತಲ್ಲಿ ಹಾರತ ಸುಂದರ ಪಕ್ಷಿ.
ಲಿಂಬೆ
ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಏ ಮಾಲು
ಸಮಾಲು ಈ ದಂಡೆ ಮೇಲಿದೆ ವಂಶದ ಬೆಡಗಿ ನೋಡು. ಬಾಲು ಹೊಸಮಾಲು ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿಟ್ಟು ಇಂದು ಪೂರ್ತಿ ದೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿಟ್ಟು ಎಂದು ಪೂರ್ತಿ ದೂಟಿ.
ಹಿಡಿದು ಪೂರ್ಣನ್ಷನ್ ಯವ್ವ
ಪಿಂಗ್ ಪಿರ್ರ.
ಏ ಇಬ್ರು ಹಿಂಗ್ ಯಾಕಾಗಿರ್ಲಿ?
ಎಲ್ಲ ಮುಟ್ಕೊಂಡೆ ಅಲ್ಲಿ ಕಾಣೇನು
ಎಲ್ಲಿ ಕಾನ್ ಎಲ್ಲಿ ಕಾಣೆ,
ಎಲ್ಲವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ.
ಬಾಳ ಮಂದಿ ಬೆತ್ತಲು ಮಾಡಿರಿ.
ಊದೋ ಊದೋ
ಜೋಗಬಾಯಿ ಸತ್ಯವ ನಾಲ್ಕುದೇ.
ಪರಶುರಾಮ ನಿನ್ನ
ನಾಲ್ಕು
ಸುಂದ್ರಿ ನಿನ್ನ ನಾಲ್ಕುದೋ
ಸೂರಿ ನಿನ್ನ ಹಾಲು ಉದ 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 ಉದ. ಮದ್ವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಂದು ನೂರಾರು ಕನಸು, ಬೆರ್ಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. ಮದಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಣ್ತುಂಬ ನೂರಾರು ಕನಸು, ಮೆರೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ. ಅಯ್ಯೋ ಬೇದಿ ಬಂದ ನನ್ನ ನೋಡ್ಲಿ.
ನೋಡ್ತೇನ ಕೈ ಹಾಕಿ.
ಬೆಳತನ ಬಡಿ ಮಗವ ಬೆದಿಗ್ ಬಂದಿಲ್ಲ, ಫುಲ್ ಹೀಟಿಗೆ ಬಂದ ನೋಡೀಗ.
ಏ ಬಿಡು ಅಯ್ಯಪ್ಪ, ಕುದುರೆ ಜಾಟ ಬಂದೈತಿ.
ಮುಗಿಸ್ ಮುಗಿಸ್ ನಮ್ ಸರ್ ಹೇಳಾಕತ್ತಾರ, ಮುಗಿಸ್ರಿ.
ಲೇ ಆಗೈತೆ ನಿಮ್ಮಿಬ್ಬರದು ತಲಿ ಹಾಪ.
ಹೌದು, ನಮ್ಮ ತಲಿ ಹಾಪಾಗಿದ್ದಕ್ಕ ನಾವ್ ಗಂಟು ಮೂಟಿ ಕಡ್ಕೊಂಡು ಉದೋ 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 ಲಂಗೋಟಿ ಕೊಂಟೇವ ಸುಂದ್ರವ.
ಏನ್ ಮಾಡ್ಲಿ ಹೇಳ, ನಮ್ಮ ಅಪ್ಪಗೆ ಎಷ್ಟ್ ಹೇಳಿದ್ರು ಕೇಳೇ ಇಲ್ಲ. ಹೆಂಗಾರ ಮಾಡಿ ಆ ನಿಮ್ಗೊಂದ್ ಕೋಲಿ ಕೊಡಿಸ್ತೀನಿ.
ಏನ್ ಮಾಡಾಕಿ ಏನ್ ಮಾಡಾಕಿನ್ನ ನಮಗಿರಾಕ ನೆರಳು ಕೊಡು, ತಿನ್ನಾಕ ಎಲ್ಲೂ ಬೆಳ ಕೊಡು, ಇಲ್ಲಿಕಂದ್ರ ನಿನ್ನ ಪ್ರೇಮದ ಸೀಳು ಕೊಡು, ಇಲ್ಲಿಕಂದ್ರ ನಿನ್ನ ಸೀದಾ ಗೋವಾ ಬೀಚಿಗೆ ರೈಟ.
ಕೊಡಿಸ್ತೀವೋ ಇಲ್ಲೋ ನಾವು ಹಾಕಿ ನೋಡು, ಹೊತ್ತು ಮನಿಗೆ ಹೆಂಗ್ ಮಾಡ್ತೀನಿ ನೋಡು. ಎಲ್ಲಿ ಹುಲ್ಲು ಬೆಳ ಕೊಡು.
ಹಾ
ಗೋವಾಕ್ ಹೋಗೋ ತಪ್ಪೇನಿಲ್ಲ.
ಯಾರ ಮಾತ ಕೇಳಿ ಗೋವಾಕ್ ಹೋಗೋಣ, ದೋಸ್ತರ ಮಾತ ಕೇಳಿ ಗೋವಾಕ್ ಹೋಗೋಣ. ಕಾವ್ ಕಾವ್ ಕರಿತೈತಿ ಗೋವಾ, ಮ್ಯಾವ್ ಮ್ಯಾವ್ ಅನತೈತಿ ಗೋವಾ.
ಈಗ ನೋಡ್ಬೇಡ.
ಹಂಗಾದ್ರ ನಿಮ್ಮಿಬ್ಬರಿಗೆ ಏನ್ ಬೇಜಾರಿಲ್ಲಲ್ಲ?
ಏನ್ ಬೇಜಾರ್ ಏನಿಲ್ಲ,
ಇಲ್ಲ
ನಮ್ಮಪ್ಪ ನಿಮ್ಮನ್ನ ಮನೆ ಬಿಟ್ಟು ಹೊರಗ ಹಾಕಿದ್ ನಿಮ್ಗೇನ್ ಸಿಟ್ಟು ಇಲ್ಲ?
ಹೊರಗ್ ಹಾಕಿದ್ದಲ್ಲ ಕೆಳಗ ಹಾಕಿ ಕೆಡಿ ಕೆಡಿ ಹೋದ್ರು ಏನಿಲ್ಲ.
ಅಟ್ಟ ಇಲ್ಲವ, ಅಟ್ಟ ಇಲ್ಲ.
ಹಂಗಾದ್ರ ನಾ ನಿಮಗ ನೋಡಾಕ್ ಹೆಂಗ್ ಕಾಣ್ತೀನಿ?
ನೋಡಕ್ ಹೆಂಗ್ ಕಾಂತಿ, ಚಂದ ಕಾಂತಿ.
ಈಗ ನಿನಗೊಂದು ಹಿಡ್ಕೊಂಡು ಕಿಸ್ ಕೊಡ್ಬೇಕು ಅನ್ಸಾಕತೈತ್ ನನಗ.
ಕಿಸ್ ಕೊಡ್ತಾನಂತ
ನನ್ನ ಮೊಮ್ಮ
ಹಂಗ್ಯಾಕ್ ಮಾಡಾಕತ್ತಿಲ್ಲ?
ಈಗ ಅಟ್ಟೆ ಕೀಸ್ ಕೊಡ್ತಾನ ಆ ಮಗ, ಆಮೇಲೆ ಏನೇ ಮಾಡ್ತಾನ ಯಾರಿಗ್ ಗೊತ್ತು.
ಎಲ್ಲ ಮುಟ
ನಾ ಏನೇ ಹೇಳಕ ಬರಲ್ಲ.
ಅಲ್ಲ, ಹುಡುಗರು ವೇಷ ಹಾಕೊಂಬಂದ್ರಂತ್ರ ಮುಟ್ಟಿಸೋಣಲ್ಲ, ಇದನ್ನ ಹಾಕೊಂಬಂಡೇವಿ.
ಮುಟ್ಟಿಸ್ಕೊಂತೇನ ಚೀ ಕಳ್ಳ.
ಆ
ಚೀಕಳ್ಳೆ
ಎಣ್ಣಿ ಮೇಲೆ ಎಣ್ಣೆ ಚುಮಿನಿ ಎಣ್ಣಿ ನಿನ್ನ ತಿಳಿಯಾಗ ನನ್ನ.
ಏ ಮಲಕ ಬ್ಯಾಡ bad.
I don't tell ಅರ್ಧ ಕಿಲೋ ಬಲೆ ಮೌನ್.
ಏ ಸಾಕ್.
Butterfly butterfly
Where are you going?
butterfly butterfly
Where are you going?
butter butterfly
Going?
ಲೇ,
ಕಾಗಿ ಕಾಗಿ ಕವ್ವ ಯಾರು
ಅವ್ವ
ಬಂದ ಅದನ್ನು ಹಸ್ತಾನ ತಡಿ.
ಬಂದಾರವ್ವ, ಮಾಮ ಬಂದಾನವ್ವ.
ಅವ್ ಎಲ್ಲ ಐತ್ಲೆ ಅವನ ಕಡೆ ಹಸ್ತಾನ ನೋಡಿ ಈಗ.
ಏನೇ ಹಚ್ ಹಚ್
ಹಚ್ಚಲ್ಲ, ನೀ ಹಚ್ಚಂದ್ರ ಹಚ್ತಾನ ಹಚ್ಚಲ್ಲ ನೋಡು.
ಆ, ಹಚ್ತಾನ ನೋಡಿ ಈಗ, ಹಚ್ಚ. ಏ ಹಚ್ಚಲೇ,
ಹಚ್ಚೋದಿಲ್ಲ,
ಹಚ್.
ಏ ಹಚ್ಚಲೇ, ನಿಮ್ಮ ಅವ್ನ್ ತಿಂಡಿ ಹಚ್ಚ.
ಹಾಕೋದಿಲ್ಲ.
ಕಾಗಿ ಕಾಗಿ ಕೌ ಯಾರು ಬಂದಾರ?
ನಿಮ್ಮ ಅಪ್ಪ ಬಂದ ನೀವು
ಬಂದ
ಏನೇನ್ ತಂದ ನೆಪ್ಪ
ಹಂಡದಂತ ಬಿಟ್ಕೊಂಡ ಹಂಗ ಬಂದಾನ.
ಹಂಡೆದಂತ ಕುಂಡಿ ಬಿಡ್ಕೊಂಡು ಹಂಗ ಬಂದ ನೀವು.
ಹ,
ಬೇಸ್ ಅದಾವನ್ರಿ, ಬೇಸ್ ಅದಾವನ್ರಿ?
ನಿಮ್ಮ ಅಕ್ಕಿ ಅದಾವಲ್ಲ.
ಬೇಸ ಚಲೋಣದ ಅಣ್ಣ. ತಬಲ ಅದ.
ಹಾಡಿದೆ ಗೇಚಿ ಗೆಲ್ಗೆಲೆ
ಯಬಸ್ ಯಬಸ್ ಮುಗ್ದಾವ್ರಿ ಮಾ ಮಾ.
ಯಾಬಸ್ ಒಂದು ಮಾಸ್ತರ್ ಯಾಬಸ್. ಏ ಬೌಡಿ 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 ಬೌಡಿ.
ಯಾಬಸ್ ಬಿಡು.
ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ ಬಿಡಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ, ಬಿಡಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ, ಬೌಡಿ ನೋಡಿ ಹೋಗವಂತ ನಿಂತ ಬಿಟ್ಟದೆ ನನ್ನ ಗಾಡಿ. ಬೌಡಿ ಬೌಡಿ ಚಂಪರದಾಗ ಬೌಡಿ ಬೌಡಿ. ಲಗುಚ ಒಳಗ ಹೋಗವಂತ ಗೇರು ಒಟ್ಟ ಬೀಳುವಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ತಂದೀನಿ ಮೋಗಿನತ್ತ ಕೊಡ್ತೀನಿ ಭಾರ ಮೊತ್ತ, ತಂದೀನಿ ಮೋಗಿನತ್ತ ಕೊಡ್ತೀನಿ ಭಾರ ಮೊತ್ತ, ನಡು ನೀರಿನಾಗ ಮುಳುಗಿಸಿ ಮಾಡಬ್ಯಾಡ ಹುಡುಗಿ ಗಾತ. ಬೌಡಿ ಬೌಡಿ ಚಂಪರದಾಗ ಬೌಡಿ ಬೌಡಿ.
ಸುಂದ್ರು, ಯಾಕ ನಿಮ್ಮಪ್ಪ ಶೆಟ್ಟಿ ಕೈಯಾಗ ಕಾಲ್ಬಾಲ್ ಹಿಡ್ಕೊಂಡ್ ಇದ ದಾರಿಲೆ ಬರಾಕತ್ತಾನ?
ಒಂದ್ ಸ್ವಲ್ಪ ಮರಿಯಾಗ ನಡಿ.
ನಾವು ತಟಕ ಮರ್ಯಾಗ ನಡಿ.
ಬಾ ಬಾ.
ನಾನೇ ಬಸ್ಲಿಗೆ ಶೆಟ್ಟಿ. ಯಾರು ಯಾ ಗೌಡ ಆದ್ರಿ ಅಲ್ಲಿ? ಹಾ, ನಮ್ಮದ ತಲೆ ಕೆಟ್ಟ ಹೈದರಾಬಾದ್ ಆಗೈತ ಅವ್ನು. ಅವನ ನನ್ನ ಮಗಳು ಒಂದು ಮುಂಜಾನೆ ಹೋಗ್ಯಾಳ ಮನಿ ಬಿಟ್ಟವನು. ಅವ್ನು ಯಾವ ಸಂಜೆ ಆಗದಳು, ಯಾವ ಓಣಿ ಆಗದಳು, ಅವ್ನು ಇಲ್ಲಿ ನಾಟಕ ನಡ್ಯಾಕತ್ತೈತೆ ಅಂತೇಳಿ ಯಾವ ಒಳಗ್ ಕರ್ಕೊಂಡು ಚಿಲ್ಕ ಹಾಕೊಂಡ್ ಕುಂತಾನೋ ಇವನ, ಯಾವನಿಗೆ ಗೊತ್ತು ಅವನು. ಹಾ ಹ್ಞೂ, ಆಕೆನ ಹುಡ್ಕೊಂತ ಹೊಂಟೀನಿ. ಯಾರು? ಪ್ರ- ಪ್ರಕಾಶ್ ಗೌಡ್ರ? ಏ ಕ್ಷಮಿಸ್ರಿ ಅಪ್ಪ ದಣ್ಯಾರ, ಕ್ಷಮಿಸ್ರಿ. ಅವ್ನು ಏನು ಬಂತಪ್ಪ ಇದು ಬರಗಾಲ ಹ್ಞೂ ಅಂತೀನಿ. ಹಲೋ ಗೌಡ್ರ, ನೀನಾ ಮುದುಗಟ್ಟಿ? ಲೇ, ಇನ್ನಾಗ ನಮ್ಮ ಗೌಡ್ರ ಫೋನ್ ಹಚ್ಚಿದ್ರಲೇ ಅಡ್ಬಿಟ್ಟಿ. ಅವ್ನು ನಮ್ಮ ಗೌಡ್ರ ಅಂತೇಳಿ ಅವನವ್ನು ಬಾಯಾಗ ಬೀಜ ಬಾಯಾಗ ಬಂದಿದ್ದು ನೋವು ತಗ. ಹ್ಞೂ, ನೀನಾ ಹೇಳು. ಹ್ಞೂ, ಬಿಸಿ ಬಿಸಿ ಪಾಯಸ ರೆಡಿ ಐತಿಲ್ಲ? ಹ್ಞೂ, ಅದ್ರ ಜೊತೆ ತುಪ್ಪ. ಹ್ಞೂ, ಎರಡು ತಂದು ಮನ್ಯಾಗ ಇಟ್ಬಿಡಪ್ಪ. ಮನೆಗೆ ಬಂದ್ಗಳ ಗಪ್ಪನ ಉಂಡು ಮಕ್ಕೊಂಬಿಡ್ತೀನಿ. ಹ್ಞೂ ಹ್ಞೂ, ಆಯ್ತಾಯ್ತು. ಹಲೋ ಹಲೋ, ಹಾ ಮೇಡಮ್, ಪಾಯಸ ರೆಡಿನಾ? ಯಾರು? ಲೇ ಸುಬ್ಬ, ಲೇ ಸೂರಿ, ಎಲ್ಲದಿರ್ಲೇ ನೀವು? ಲೇ, ನಿಮ್ಮನ್ನು ಊರು ಬಿಟ್ಟು ಕಳಿಸೀನಿ ಅಂತೇಳಿ ಮಕ್ಕಳು ನನ್ನ ಮಗಳು ನೀವ ಏನ ಮಾಡಿರ್ಲಿ, ಏನ ಮಾಡಿ ಎಲ್ಲಿ ಕರ್ಕೊಂಡು ಹೋಗಿರಿ ಹೇಳಿ? ಯಾವ ಜಾಲಿ ಕಂಟಿ ಆಗದಿರಿ, ಯಾವ ಹಳ್ಳದಾಗದಿರ್ಲಿ ಅಡಿಬಿಟ್ಕೊಳ್ಳೆ. ಹ್ಞೂ ಆಯ್ತಪ್ಪ, ನಿಮ್ಮ ಮದುವೆನೂ ಮಾಡಿಸ್ತೀನಿ. ಹ್ಞೂ, ನನ್ನ ಮಗಳು ನಿಮಗ ಕೊಡ್ತೀನಿ. ಆಯ್ತಪ್ಪ, ಚಲೋ ಮಂಚನೂ ಮಾಡಿಸ್ತೀನಿ. ಹ್ಞೂ, ಒಂದು ಕೋಲಿನೂ ನೀವು ಸಪ್ರೇಟಾಗಿ ಕಟ್ಟಿಸಿಟ್ಟು ತಗೋ, ಅವ್ನು ಅವ್ನು ಕುಸ್ತಿ ಹಿಡ್ಯಾಕಂತ್ರಿ. ಹ್ಞೂ ಹ್ಞೂ, ಈಗ ಎಲ್ಲಿ ಅದಿರಿ ಹೇಳ್ರಿ, ಬಂದಿರ್ಲಿ, ಅಲ್ಲಿಗೆ ಬರ್ತೀನಿ ರೀ ಅವ್ನು.